ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಕಾರ ಇರಲಿ. ಎಸ್, ಅಂತಾರಾಷ್ಟ್ರೀಯ ದೃಷ್ಟಿಯಿಂದಲೂ ಕೂಡ ಭಾಳ ಮಹತ್ತರವಾದ ಬೆಳವಣಿಗೆಯ ಕುರಿತು ನಾನು ಮಾತನಾಡ್ತಾ ಇದ್ದೇನೆ. ಅದು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ರಷ್ಯಾ ಭೇಟಿ. ಇದಕ್ಕೆ ಹಲವು ಆಯಾಮಗಳಿವೆ. ಅದರ ಜೊತೆಗೆ ಹಲವು ರೀತಿಯ ಪರಿಣಾಮಗಳು ಕೂಡ ಈ ಭೇಟಿಯಿಂದ ಇದೆ ಅನ್ನೋದು. ಮೊದಲ ಪರಿಣಾಮ ಅಂದರೆ, ಈ ಒಂದು ಸಂದರ್ಭದಲ್ಲಿ ಭಾರತದ ಪ್ರಧಾನಿ ರಷ್ಯಾಕ್ಕೆ ನೀಡಿದ ಭೇಟಿ ಅಮೇರಿಕಾವನ್ನು ಆತಂಕಕ್ಕೆ ಈಡು ಮಾಡಿದೆ. ಅದು ಬಹಳ ಮುಖ್ಯವಾದ್ದು. ಅವರಿಗೆ ಆತಂಕ ಅನ್ನುವುದು ಉಂಟಾಗಿದೆ. ಅಂದರೆ ಭಾರತ ಮತ್ತೆ ರಷ್ಯಾದತ್ತ ವಾಲುತ್ತಿದೆಯಾ ಅನ್ನುವ ಅನುಮಾನದಿಂದ ಪ್ರಾರಂಭವಾದಂಥದ್ದು. ಅದರ ಜೊತೆಗೆ ತನ್ನ ಕ್ಯಾಂಪಿಗೆ ಭಾರತ ಬಂದೇ ಬಿಟ್ಟಿತೇನೋ ಅಂದುಕೊಂಡ ಸಂದರ್ಭದಲ್ಲಿ ಭಾರತ ತನ್ನ ಪರಂಪರಾಗತವಾದ ಯು ಸಿ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಏನಿದೆಯಲ್ಲ, ಆ ಬ್ಯಾಲೆನ್ಸಿಂಗ್ ಆ್ಯಕ್ಟನ್ನು ನಿರ್ವಹಿಸ್ತಾ ಇರುವುದು ಕೂಡ. ಅದರ ಜೊತೆಗೆ ಮೋದಿಯವರು ಈ ಪ್ರವಾಸಕ್ಕೆ ಆಯ್ಕೆ ಮಾಡಿಕೊಂಡ ಸಮಯ ಕೂಡ ಅಮೇರಿಕಕ್ಕೆ ಆತಂಕವನ್ನು ಉಂಟು ಮಾಡಿದ್ದು. ಯಾಕೆಂದರೆ ನ್ಯಾಟೋ ರಾಷ್ಟ್ರಗಳ ಸಭೆ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಮೋದಿಯವರು ರಷ್ಯಾಕ್ಕೆ ಭೇಟಿ ನೀಡಿದ್ದಾರೆ. ಯುಕ್ರೇನ್ ಯುದ್ಧ ಯು ಸಿ ಅದು ಎತ್ತಲೋ ಸಾಗ್ತಾ ಇದೆ, ನಿಲ್ಲುತ್ತಾನೆ ಇಲ್ಲವೇನೋ ಅನ್ನುವ ಸ್ಥಿತಿಯಲ್ಲಿ ಮೋದಿಯವರು ಭೇಟಿ ನೀಡಿದ್ದಾರೆ. ಸೊ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಪರಿಣಾಮ ಬೀರುತ್ತವೆ, ನಾವು ಅದರ ಒಂದೆರಡು ವಿಚಾರ ತಿಳ್ಕೋಬೇಕು. ಸೊ ರಷ್ಯಾ ಭಾರತದ ಟೈಮ್ ಟೆಸ್ಟೆಡ್ ಫ್ರೆಂಡ್ ಅಂತ ಅಂದರೆ ಭಾರತದ ಪರವಾಗಿ ರಷ್ಯಾ ಯಾವ ಸಂದರ್ಭದಲ್ಲೂ ಸೋವಿಯತ್ ಯೂನಿಯನ್ ಆದ ಕಾಲದಿಂದ ನಿಂತದ್ದು, ಭಾರತ ಕಷ್ಟ ಕಾಲದಲ್ಲೆಲ್ಲ ಸ್ಪಂದಿಸಿದ್ದು ಸೋವಿಯತ್ ರಷ್ಯಾ, ಅಮೇರಿಕಾ ಅಲ್ಲ. ಅಮೇರಿಕಾ ರಾಜಕಾರಣ ಏನಿದೆ ಅದು ಬಹಳ ಭಿನ್ನವಾದದ್ದು ಮತ್ತು ಸ್ವಲಾಭಕ್ಕಾಗೇನೆ. ಭಾರತವನ್ನು ಎಲ್ಲೆಲ್ಲಿ ಮುಳುಗಿಸಬಹುದು ಅಂತ ಆಲೋಚನೆ ಮಾಡ್ತಾ ಬಂದಿದ್ದೇನೆ ಅಮೇರಿಕಾ. ಪಾಕಿಸ್ತಾನವನ್ನು ಬೆಳೆಸಿದ್ದೇ ಅಮೇರಿಕಾ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದೇ ಅಮೇರಿಕಾ. ಸೊ ಪಾಕಿಸ್ತಾನ ಯು ಸಿ ಭಯೋತ್ಪಾದಕರಿಗೆ ಬೆಂಬಲ ನೀಡಿದ ಸಂದರ್ಭದಲ್ಲಿ ಎಲ್ಲ ಮಾಹಿತಿ ಇದ್ದರೂ ಕೂಡ ಕಣ್ಣು ಮುಚ್ಚಿಕೊಳ್ತಿದ್ದು ಇದೇ ಅಮೇರಿಕಾ. ಆದರೆ ರಷ್ಯಾ ಹಾಗಲ್ಲ. ರಷ್ಯಾ ಭಾರತ ಯಾವ ಯಾವ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದೆಯೋ ಆಗೆಲ್ಲ ರಷ್ಯಾ ಭಾರತಕ್ಕೆ ಬೆಂಬಲಕ್ಕೆ ನಿಂತಿದೆ. ಸೊ ಆದ್ದರಿಂದಲೇ ನಾನು ಹೇಳಿದ್ದು ಟೈಮ್ ಟೆಸ್ಟೆಡ್ ಫ್ರೆಂಡ್ ಅಂತ. ಆದರೆ ಇವತ್ತಿನ ಸಂದರ್ಭದಲ್ಲಿ ಈ ಒಂದು ಭೇಟಿ ಯಾವ್ಯಾವ ಪರಿಣಾಮ ಬೀರುತ್ತೆ ನೋಡೋಣ. ಒಂದು, ಅಮೇರಿಕಾಗೆ ತೀವ್ರ ರೂಪದ ಆತಂಕ ಇದೆ, ಭಾರತವನ್ನು ಈ ನೆಗ್ಲೆಕ್ಟ್ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ. ಹಾಗೆಯೇ ಕಳೆದ ಈ ಕ್ವಾರ್ಟರ್ಸ್ನಲ್ಲಿ ಇದರಲ್ಲಿ ಸೊ ರಷ್ಯಾದ ಆರ್ಥಿಕತೆ ಕೂಡ ಎಲ್ಲ ದಿಗ್ಬಂಧನಗಳ ನಡುವೆ ಕೂಡ it's growing fastest. So ಈ ಕಾರಣಕ್ಕೆ ಎರಡು ಅತಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ರಷ್ಯಾ ಮತ್ತು ಇಂಡಿಯಾ, ಅವರು ಅವರ ಸ್ನೇಹ ಅಮೇರಿಕಕ್ಕೆ ಅಪಾಯಕಾರಿಯಾಗಿ ಕಾಣ್ತಾ ಇದೆ. ಆದ್ದರಿಂದ ಅಮೇರಿಕಾ is in danger. ಅದರ ಜೊತೆಗೆ ಇದರ ದೂರಗಾಮಿ ಪರಿಣಾಮಗಳು ಬೇರೆ ಇವೆ. ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ ಹೇಗಿದೆ ಅಂತ ನಮ್ಗೆ ಗೊತ್ತು. ಈ ಸಂಬಂಧವನ್ನು ಸರಿಪಡಿಸುವುದಕ್ಕೆ ರಷ್ಯಾ ಯತ್ನ ಮಾಡಬಹುದು ಅನ್ನುವ ಮಾತುಗಳು ಅಂತಾರಾಷ್ಟ್ರೀಯ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಯಾಕೆಂದರೆ ಚೀನಾಕ್ಕೆ ಕೂಡ ಬಹುದೊಡ್ಡ ವಿರೋಧಿ ವೈರಿ ಅಂದರೆ ಅಮೇರಿಕಾನೇ. ಇಂಥ ಸ್ಥಿತಿಯಲ್ಲಿ ರಷ್ಯಾ, ಇಂಡಿಯಾ, ಚೈನಾ ಇವರ ಸ್ನೇಹ ಏನಿದೆ ಅದು ಇಡೀ ವರ್ಲ್ಡ್ ಆರ್ಡರನ್ನು ಬದಲಾಯಿಸಬಹುದು. ಆ ಕಾರಣಕ್ಕಾಗಿ ಸೊ ಇವತ್ತು ಕೂಡ ಹಲವು ಒಪ್ಪಂದಗಳನ್ನು ಮೋದಿಯವರು ಭೇಟಿ ಶೃಂಗಸಭೆಯಲ್ಲಿ ಸಹಿ ಹಾಕಲಾಯಿತು ರಷ್ಯಾದಲ್ಲಿ. ಅದರಲ್ಲಿ ಹಲವು ಮುಖ್ಯವಾದ ವಿಚಾರಗಳಿತ್ತು. ಈಗ ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮನ್ನು ತಗೊಳ್ಳೋದು, ಇದೆಲ್ಲದರ ನಡುವೆ ಕೂಡ ಬೇರೆ ಬೇರೆ ವಿಚಾರಗಳು ಕೂಡ ಅವರು ಡಿಸ್ಕಸ್ ಮಾಡಿದ್ರು. ಕೆಲವು ಮೂಲಗಳ ಪ್ರಕಾರ ಏನು ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಚೀನಾ ಮತ್ತು ರಷ್ಯಾದ ಸಂಬಂಧ ಇದೆಯಲ್ಲ, ಆ ಸಂಬಂಧ ತುಂಬ ಡೆವಲಪ್ ಆಗ್ತಾ ಹತ್ತಿರ ಬರ್ತಾ ಇದೆ. ಆದರೆ ಅದು ರಷ್ಯಾ ಮತ್ತು ಭಾರತದ ಸಂಬಂಧದ ಮೇಲೆ ಪರಿಣಾಮ ಬೀರದೆ ಬೀರದ ರೀತಿಯಲ್ಲಿ ನಿರ್ವಹಿಸಬೇಕು ಅನ್ನುವ ಮನವಿಯನ್ನು ಕೂಡ ರಷ್ಯಾಕ್ಕೆ ಭಾರತ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ರಷ್ಯಾ ಕೂಡ ಒಪ್ಪಿಕೊಂಡಿದೆ. ಯಾಕೆಂದರೆ ಇವತ್ತೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆ್ಯಕ್ಚುಲಿ ಅದನ್ನ ಅನೌನ್ಸ್ ಮಾಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ ರಷ್ಯಾದ ಅತ್ಯುನ್ನತ ಪ್ರಶಸ್ತಿಯನ್ನು ಇವತ್ತಿನ ದಿನ ಕೊಡಲಾಯಿತು. ಭಾರತೀಯರಾದ ನಮಗೆಲ್ಲ ಹೆಮ್ಮೆನೆ. ಯಾಕೆಂದರೆ ಭಾರತದ ನಿಜವಾದ ಸ್ನೇಹಿತ ಅಂತಂದರೆ ರಷ್ಯಾ, ಅದು ಅದು ರೆಕಗ್ನೈಸ್ ಮಾಡಿದೆ ಅನ್ನೋದು ಭಾಳ ಬಹಳ ಮುಖ್ಯವಾದ್ದು. ರಷ್ಯಾ ರೆಕಗ್ನೈಸ್ ಮಾಡಿ ಪುಟಿನ್ ಅವರು ಅವರಿಗೆ ಆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮೋದಿಯವರು ಕೂಡ ತಮ್ಮದ ಒಂದು ಹೊಣೆಗಾರಿಕೆಯನ್ನು ನಿರ್ವಹಿಸಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಯುದ್ಧ ಅನ್ನೋದಿದೆಯಲ್ಲ, ಬಾಂಬು ಅನ್ನೋದೇ ಇದೆಯಲ್ಲ, ಅದು ಎಲ್ಲವುದಕ್ಕೂ ಪರಿಹಾರ ಅಲ್ಲ ಅಂತ. ಹಾಗೆ ನೋಡಿದರೆ ಮೋದಿಯವರು ಈ ಮಾತನ್ನು ಮೊದಲ ಬಾರಿ ಹೇಳಿದ್ದು ಅಲ್ಲ. ಅವರು ಯಾವಾಗ ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಸಂದರ್ಭದಲ್ಲಿ ಮಾತನ್ನು ಹೇಳ್ತಾ ಬಂದಿದ್ದರು. ಸೊ ಇವತ್ತು ಕೂಡ ಅವರು ಪುನರುಚ್ಚಾರ ಮಾಡಿರುವುದು ಬಹಳ ಮುಖ್ಯವಾದ್ದು. ಯುದ್ಧ ಪರಿಹಾರ ಅಲ್ಲ, ಮಾತುಕತೆಯ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅನ್ನೋ ಮಾತನ್ನು ಪುಟಿನ್ ಅವರಿಗೆ ಮೋದಿ ಹೇಳಿದ್ದು. ಪುಟಿನ್ ಅವರ ಆ ಮಾತನ್ನು ಕೇಳ್ತಾರೋ ಇಲ್ವೋ ಅನ್ನೋದು ಬೇರೆ ಬೇರೆ ಪ್ರಶ್ನೆ. ಅವರು ಬಹುಮಟ್ಟಿಗೆ ಕೇಳಲ್ಲ ಅಂತಲೇ ನನಗೆ ಅನಿಸುತ್ತೆ. ಆದರೆ ಆ ಮಾತನ್ನು ಹೇಳುವ ಧೈರ್ಯ ತೋರಿಸ್ಬೇಕಾದ ಇವತ್ತಿನ ಸಂದರ್ಭದಲ್ಲಿ ಭಾಳ ಮುಖ್ಯ ಆಗಿತ್ತು. ಅದರ ಜೊತೆಗೆ ವಿಶ್ವದ ಎರಡು ಪವರ್ಫುಲ್ ಲೀಡರ್ಸ್ ಅಂತ ಮೋದಿ ಮತ್ತು ಪುಟಿನ್ ಇಬ್ಬರು ಕೂಡ ವಿಶ್ವದ ಬಲಾಢ್ಯ ನಾಯಕರುಗಳು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇಬ್ಬರು ಕೂಡ ತಮ್ಮ ಎಜೆಂಡಾನೇ ಮುಖ್ಯನೇ ಹೊರತು ಅವ್ರಿಗೆ ಬೇರೆ ಎಜೆಂಡಾ ಅಲ್ಲ. ಅದು ಬಹಳ ಮುಖ್ಯವಾದ್ದು. ಸೊ ಮೋದಿಯವರ ಈ ಅಂತಾರಾಷ್ಟ್ರೀಯ ವ್ಯವಹಾರಗಳೇನಿದೆ, ಈ ನೀತಿ ಏನಿದೆ, ಅದು ಕಳೆದ ಹತ್ತು ವರ್ಷಗಳಲ್ಲಿ ನಾವು ಹಲವು ಬದಲಾವಣೆಗಳನ್ನು ಕಾಣ್ಬೋದಾಗಿದೆ. ಒಂದು, ಚೀನಾದ ಜೊತೆ ಅವರು ಸಂಬಂಧವನ್ನು ಉತ್ತಮಪಡಿಸಲು ಯತ್ನಿಸಿ ಸೋತದ್ದು. ಚೀನಾದ ಅಧ್ಯಕ್ಷ ಎರಡು ಬಾರಿ ಭಾರತಕ್ಕೆ ಬಂದಿದ್ದು, ಎಳ್ನೀರು ಕುಡಿದಿದ್ದು, ಮಸಾಲೆ ದೋಸೆ ತಿನ್ನಕ್ಕೆ ಕೂಡ ಹೇಳಿದ್ದು, he failed in that. ಅದರ ಜೊತೆಗೆ ಒಮ್ಮೆಲೆ ಅಮೇರಿಕ ಮತ್ತು ಐರೋಪ್ಯ ರಾಷ್ಟ್ರಗಳತ್ತ ಒಲಮೆಯನ್ನು ತೋರಿಸ್ತಾ ರಷ್ಯಾದಿಂದ ದೂರವಾದಂತೆ ದೂರವಾಗುವ ಒಂದು ಯತ್ನವನ್ನು ಮಾಡಿ ಅಮೇರಿಕಾ ನೇತೃತ್ವದ ಗುಂಪಿನಲ್ಲಿ ಕಾಣಿಸಿಕೊಳ್ಳಲು ಯತ್ನ ನಡೆಸಿದ್ದು. ಆದರೆ ಭಾರತದ ವಿದೇಶಾಂಗ ನೀತಿ ಭಾಳ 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 ಡಿಫ್ರೆಂಟ್ ಆದ್ದು, ಅದರ ಇತಿಹಾಸನೇ ಭಾಳ ಡಿಫ್ರೆಂಟ್ ಆದ್ದು. ನಮ್ಮ ಫಾರಿನ್ ಅಫೇರ್ಸ್ ಇದೆ, ಅದು ಭಾಳ, ಅದಕ್ಕೊಂದು ಅದನ್ನ ಇನ್ನೊಂದು ದಿವಸ ನಾನು ಮಾತನಾಡ್ತೀನಿ ಅದ್ರ ಬಗ್ಗೆ ಭಾಳಷ್ಟು ಮುಖ್ಯವಾಗಿ. ಸೊ ಅದಾದ ಮೇಲೆ ನಿಜವಾದ ಸ್ನೇಹಿತರು ಯಾರು ಅನ್ನುವ ಅರಿವು ಮೋದಿಯವರಿಗೆ ಮೂಡೋದಕ್ಕೆ ಪ್ರಾರಂಭ ಆಗಿತ್ತು. ಭಾರತದ ನಿಜವಾದ ಸ್ನೇಹಿತ ರಷ್ಯಾ ಹೊರತು ಅಮೇರಿಕಾ ಅಲ್ಲ ಅಂತ. ಯಾಕಂದರೆ America try to play always always I will tell you, America ತನ್ನ ತನ್ನ ಆಟವನ್ನು ಆಡ್ತಾ ಹೋಗುತ್ತೆ. ಯಾಕೆಂದರೆ ನೀವು ಅಮೇರಿಕಾದ ಮನಸ್ಥಿತಿ ಹೇಗೆ ಗೊತ್ತಾ? ಅಮೇರಿಕಾದ ವಿರೋಧಿ ಭಯೋತ್ಪಾದಕರನ್ನ ಅಮೇರಿಕಾ ಎಲ್ಲೋಗ್ಬೇಕಾದ್ರೂ ಹೊರಡ ಹೊಡೆದಾಕ್ಬೋದು, ಭಾರತನ ಇನ್ನೊಂದು ರಾಷ್ಟ್ರ ಮಾಡೋಂಗಿಲ್ಲ. ಆವಾಗ ಜನತಂತ್ರದ ಬಗ್ಗೆ ಅಮೇರಿಕಾ ಮಾತನಾಡೋಕ್ಕೆ ಶುರು ಮಾಡುತ್ತೆ, ಮಾನವ ಹಕ್ಕುಗಳ ಬಗ್ಗೆ ಮಾತನಾಡೋಕ್ಕೆ ಶುರುವಾಗುತ್ತೆ, ಪೌರತ್ವದ ಬಗ್ಗೆ ಮಾತನಾಡೋಕ್ಕೆ ಶುರು ಮಾಡುತ್ತೆ ಅಲ್ವಾ? ಸೊ ತನ್ನ ಮಿತ್ರ ರಾಷ್ಟ್ರಗಳಲ್ಲಿ ಅಲ್ಲಿನ ಪ್ರಜೆಗಳನ್ನು ಸಂರಕ್ಷಣೆ ಮಾಡಬೇಕಾದ್ದು ಎಲ್ಲರ ಕರ್ತವ್ಯ ಅನ್ನೋ ಟೈಪ್ ಮಾತಾಡೋಕ್ಕೆ ಶುರು ಮಾಡುತ್ತೆ. America is is playing like that. ಆದರೆ ಇವತ್ತು ಅಮೇರಿಕಾದ ಸ್ಥಿತಿ ಹಾಗೆ ಉಳಿದುಕೊಂಡಿಲ್ಲ ಅನ್ನೋದು ಬೇರೆ. World order is little bit it's now changing ಅಂತ. ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳಲೇಬೇಕು. ಸೊ ಒಂದು, ಭಾರತದಲ್ಲಿ ಮೋದಿಯವರು ಮೊದಲಷ್ಟು ಪ್ರಬಲರಾಗಿ ಇಲ್ಲ, because ಬಲಪಂಥೀಯ ರಾಜಕಾರಣ ವಿಶ್ವದಲ್ಲಿ ಹೊಡೆಸ್ಕೊತಾ ಇದೆ. ಫಸ್ಟ್ ನೀವು ಇಂಗ್ಲೆಂಡಿಗೆ ಬಂದರೆ ಇಂಗ್ಲೆಂಡ್ದಲ್ಲಿ ಲೇಬರ್ ಪಾರ್ಟಿ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬಂದಿದ್ದು ಮೋದಿಯವರ ಬಹಳ ಆತ್ಮೀಯರಾಗಿದ್ದಂಥ ಕನ್ಸರ್ವೇಟಿವ್ ಪಾರ್ಟಿಯ ಭಾರತದ ಮೂಲದ ಋಷಿ ಸುನಾಕ್ ಹೊಡೆಸ್ಕೊಂಡು ಹೋಗಿದ್ದು. ಈಗ ಲೇಟೆಸ್ಟಾಗಿ ಫ್ರಾನ್ಸ್ ಇಲೆಕ್ಷನ್ನಲ್ಲಿ ಆದದ್ದು, ಅಲ್ಲೂ ಎಡಪಂಥೀಯ ನೇತೃತ್ವದ ಯು ಸಿ ಗುಂಪೇನಿದೆ ಅದು ಅಧಿಕಾರಕ್ಕೆ ಬರುವಂಥದ್ದು. ಅಂದರೆ ಇಡೀ ವಿಶ್ವದಲ್ಲಿ ಎಡಪಂಥೀಯ ರಾಜಕಾರಣ ಮತ್ತೆ ಪ್ರಬಲಗೊಳ್ಳುವುದಕ್ಕೆ ಒಂದು ವಾತಾವರಣ ಸೃಷ್ಟಿಯಾಗುತ್ತಾ ಇರೋದು ಇದೆಯಲ್ಲ, ಅದು ಅಮೇರಿಕಕ್ಕೆ ಬಹುದೊಡ್ಡ ಹೊಡೆತ. ಅದರ ಜೊತೆಗೆ ಅಮೇರಿಕಾದ ಅಧ್ಯಕ್ಷರಾದ ಬೈಡನ್ ಮಾಮ ಅವರು, ಪಾಪ ವಯಸ್ಸು ಎಂಬತ್ತೊಂದು ವರ್ಷ ಆಗಿದೆ, ನಮ್ಮ Devegowda ರಿಗಿಂತ ಒಂದು ಎರಡು ವರ್ಷ ಕಡಿಮೆ ಬೈಡನ್ ಅವರಿಗೆ. ಆವಾಗ ಅವಾಗೇನೋ ಮರ್ತೋಗ್ಬಿಡುತ್ತೆ, ನೆನಪೇ ಆಗಲ್ಲ ಅವರಿಗೆ. ನಾಲ್ಕು ಗಂಟೆ ಮೇಲೆ ಎಚ್ಚರ ನಿದ್ರೆ ಬಂದು ಹೋಗ್ಬಿಡುತ್ತಂತೆ.
ಬೆಳಗ್ಗೆ ಎದ್ಕೊಂಡ್ರೆ ಅಣ್ಣಯ್ಯ ನಾಲ್ಕು ಗಂಟೆ ಹೊತ್ತಿಗೆ ಅವ್ರಿಗೆ ಬೈಡನ್ ಅವ್ರಿಗೆ ನಿದ್ರೆ ಬಂದ್ಬಿಡುತ್ತೆ. ಸೊ ಅವರದ್ದು ಏನಿದ್ರು ಅವರ ಆಡಳಿತವನ್ನು ನಡೆಸೋರು ಬೈಡನ್ ಅಲ್ವೇ ಅಲ್ಲ ಅಮೇರಿಕಾದಲ್ಲಿ. ಈಗ ಆಡಳಿತವನ್ನು ನಡೆಸ್ತೇ ಬರಾಕ್ ಒಬಾಮಾ ಅವರು ಅಂತ. ಒಬಾಮಾ ಅವರು ಅಮೇರಿಕಾದ ಆಡಳಿತವನ್ನು ನಡೆಸ್ತಾರೆ, ಅವ್ರು ಏನು ಹೇಳ್ತಾರೆ ಅದನ್ನು ಬೈಡನ್ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಆ ಸ್ಥಿತಿಯಲ್ಲಿ ಇವತ್ತಿನ ದಿನ ಅಮೇರಿಕಾ ಇದೆ ಅಂತ. ಸೊ ಇದರ ಜೊತೆಗೆ ಎಡಪಂಥೀಯ ರಾಜಕಾರಣ ಪ್ರಬಲವಾಗ್ತಾ ಇದ್ದು, ಸೊ ಅಮೇರಿಕ ಒಂದು ಎಚ್ಚರಿಕೆ ಗಂಟೆ, ಅನುಮಾನ ಬೇಕಾಗಿಲ್ಲ. ಆ ಒಂದು ಎಡಪಂಥೀಯ ರಾಜಕಾರಣ ಪ್ರಬಲ ಆಗ್ತಾ ಇದ್ದು ಮತ್ತು ಭಾರತ, ಚೀನಾ ಮತ್ತು ರಷ್ಯಾ ಒಂದಾದರೆ ಅಮೇರಿಕಕ್ಕೆ ಇದಕ್ಕಿಂತ ದೊಡ್ಡ ಅಮೇರಿಕಕ್ಕೆ ಅಪಾಯ ಬೇರೆ ಇಲ್ಲ. ಮತ್ತು ಭಾರತದ ದೃಷ್ಟಿಯಿಂದ, ಬೇರೆ ದೃಷ್ಟಿಯಿಂದ ಇದು ಇದು ಸ್ವಾಗತಾರ್ಹವಾದ ಬೆಳವಣಿಗೆ. ಅದರ ಲಕ್ಷಣ ಇವತ್ತಿನ ದಿನ ಕಾಣ್ತಾ ಇದೆ. ಆ ಕಾರಣಕ್ಕೆ ಅಮೇರಿಕ ಇವತ್ತು ಆತಂಕಗೊಂಡಿದೆ. ಮೋದಿಯವರ ರಷ್ಯಾ ಭೇಟಿ ಅಮೇರಿಕಾದ ಒಳಗಡೆ ಒಂದು ಭಯವನ್ನು ಉಂಟು ಮಾಡಿದೆ ಅಂತ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ. ಅದ್ರಿಂದ ನಾನು ನಿಮಗೆ ಹೇಳ್ತಾ ಇರ್ತೀನಿ, ಒಂದು ಹಿಡಿ ಒಂದು ಮುಷ್ಟಿ ಪ್ರೀತಿ, ಅದನ್ನು ತೆಗೆಸಿ ತೆಗೆದಿರಿಸಿ ನನಗಾಗಿ, ಪಕ್ಕದಲ್ಲಿ ತೆಗೆದಿರಿಸಿ ನನಗಾಗಿ, ಅಲ್ಲಿಂದನೇ ಕಳಿಸಿ. ಸಹಾಯ ಮಾಡೋಕ್ಕೆ ಸಾಧ್ಯ ಆಗಿಲ್ಲದ ಪ್ರೀತಿ ಕಳಿಸಿ. I will be grateful to you all. ನಮಸ್ಕಾರ.